ಸೊ ಫ್ರೆಂಡ್ಸ್, ವಿಡಿಯೋ ನೋಡೋ ಮುಂಚೆ ಫುಲ್ ಸ್ಕ್ರೀನ್ ಆನ್ ಮಾಡ್ಕೊಳ್ಳಿ. ಯಬ್ಬ, ಸ್ಟೋರಿ ಹಾಕಿದ ತಕ್ಷಣ ಇಷ್ಟು ಜನ ನೋಡ್ತಾರೆ, ಅದರಲ್ಲಿ 214 ವೋಟ್ಸ್ ಬರುತ್ತೆ ವಿಡಿಯೋ ಮಾಡಿ ಅಂತ. ಸೊ ಇಷ್ಟು ಜನಕ್ಕೆ ಇಂಟ್ರೆಸ್ಟ್ ಇರಬೇಕಾದ್ರೆ ವಿಡಿಯೋ ಮಾಡಲೇಬೇಕಲ್ವಾ? ಸೊ ಯಾರ್ಯಾರು ಕ್ರಿಕೆಟ್ ನೋಡ್ತೀರೋ, ಐಪಿಎಲ್ ನೋಡ್ತೀರೋ ಅವರಿಗೆ ಮಾತ್ರ ಈ ವಿಡಿಯೋ, ಸರಿನಾ? ಸೊ ಫ್ರೆಂಡ್ಸ್, ಬನ್ನಿ ಇವಾಗ ಕಮೆಂಟ್ಸ್ ನೋಡೋಣ, ಏನೇನು ಬಂದಿದೆ, ಯಾರ್ಯಾರಿಗೆ ರೋಸ್ಟ್ ಮಾಡೋಣ ಅಂತ. ರೋಸ್ಟ್ ಅಂತಲ್ಲ, ಅವ್ರ ಬಗ್ಗೆ ಒಂದೆರಡು ಮಾತಾಡೋಣ. ರೋಸ್ಟ್ ಮಾಡಿದ್ರೆ ಅದು ಬೇರೆನೇ ಲೆವೆಲಲ್ಲಿ ಇರುತ್ತೆ, ಬೇಡ. ಬನ್ನಿ ಬ್ರೋ, ನಿಮ್ಮ ವಿರಾಟ್ ಪ್ರೊಫೈಲ್ಗೆ ಹೋಗಿ ನೋಡಿ ಮತ್ತೆ ವಿಡಿಯೋ ಮಾಡಿ, ಅಲ್ಲಿ ಏನು ನೋಡೋದಪ್ಪ ಬ್ರೋ ಅಂತ ನಾನು ಕಮೆಂಟ್ ಮಾಡಿದೆ, ಸರಿನಾ? ಸೊ ಇವಾಗ ಬನ್ನಿ ವಿರಾಟ್ ಕೊಹ್ಲಿದು ಪ್ರೊಫೈಲ್ ನೋಡೋಣ. ಸೊ ವಿರಾಟ್ ಕೊಹ್ಲಿ ಪ್ರೊಫೈಲಲ್ಲಿ ಬಂದುಬಿಟ್ರೆ 271 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ, ಓಕೆನಾ? Let's go. So ನೋಡಿ, 27 million, 26, 31, 16, 24, 17 million. So ಈ ಥರ ಎಲ್ಲ ಇದೆ. ಅಂದರೆ ನಾರ್ಮಲ್ ಕೆಲವೊಂದು ವೈರಲ್ ಹೋದರೆ ಅದು ಹೋಗುತ್ತೆ, ಆ ಥರ ಅಂತೇನಿಲ್ಲ, ಹೋಗಲ್ಲ ಅನ್ನೋಕ್ಕೂ ಆಗಲ್ಲ. ಸೊ let's go, ಒಂದು ಇವಾಗ ಫಸ್ಟ್ ವಿಡಿಯೋ ನಾವು ತೊಗೊಳ್ಳೋಣಪ್ಪ. So 850K likes, it's a genuine like bro, genuine ಆಗಿ ಕೊಟ್ಟಿರೋದು ಇದು. ಇವಾಗ ನೋಡಿ, 15 ಮಿಲಿಯನಲ್ಲಿ 802K, it's a good like. ನೀವೆಂತ ಗೋಲ್ಡ್ ಚೂತ್ಯ ನನ್ನ ಮಕ್ಕಳಂದ್ರೆ. ಇವಾಗ ನೋಡಿ, ನಿಮಗೆ ಕ್ರಿಸ್ಟಿಯಾನೋ ರೊನಾಲ್ಡೋದು ಎಷ್ಟಿದೆ? 600 ಇದೆ ಅಲ್ಲ, ಅವ್ರು ತೋರಿಸ್ತೀನಿ ಬನ್ನಿ. ಇವಾಗ ಕ್ರಿಸ್ಟಿಯಾನೋ ರೊನಾಲ್ಡೋದು ನೋಡೋಣ, ಓಕೆನಾ? ಇವ್ರದ್ದು ಎಷ್ಟಿದೆ? 651. Okay, let's go. ಇವ್ರದ್ದು ಎಷ್ಟಿದೆ? 50 ಇದೆ, 44, 54 ಮಿಲಿಯನ್. ಓಕೆ, ಇವಾಗ ನೋಡಿ 3.4, it's genuine like. ನಾನು ಹೇಳೋದು ಇದು ಜೆನ್ವಿನ್ ಬ್ರೋ. 40-50 ಮಿಲಿಯನ್ ಜನ ನೋಡಿದಾಗ 1 million, 2 million, 3 million views ಬರುತ್ತೋ ಗುಬಾಡುಗಳ,
ಥು, ನಿನ್ ಜನ್ಮಕ್ಕೆ ಹೋಗೋ.
ಓಕೆನಾ? ಇದು ನೋಡ, 1.8 million. Okay, ಹಾಂ, ಈ have 1 million. Oh, it's good. ನೋಡಿ, 1.8 ಮಿಲಿಯನ್. ಹಾಂ, ಇದು ನೋಡಿ, 500 ಮಿಲಿಯನ್ ವ್ಯೂಸ್ ಹೋದಾಗ 29.7 ಮಿಲಿಯನ್ಸ್ ಲೈಕ್ ಬಂದಿದೆ ಗುಬಾಡುಗಳ. ಓಕೆ, ಸೊ ಇವಾಗ MS ಧೋನಿದೆ ನೋಡೋಣ. So he is a cricket player, ಮತ್ತು ಇವನೊಬ್ಬ ನಮ್ಮ Indian player. So I will respect him. ನಾನು ಕೂಡ ಅವ್ನು ನಂಗೆ ಇಷ್ಟ ಬ್ರೋ, ಅಂದರೆ ಕ್ರಿಕೆಟ್ ಆಡ್ತಾರಲ್ಲ. So he is the best captain. ನಾನು ಬೇರೆನಲ್ಲ, ಬಟ್ ಒಂದು ಫ್ಯಾಕ್ಟ್ ಹೇಳಿದ್ದಕ್ಕೆ ನಾನು ಇಷ್ಟು ಜನ ಹುರ್ಕೊಂಡಿದಾರಲ್ವ, ಸೊ ಅವ್ರಿಗಾಗಿಗೋಸ್ಕರ ಇದಷ್ಟೆ. ಸೊ MS Dhoni ಪ್ರೊಫೈಲ್ಗೆ ಬಂದವಪ್ಪ, 49 ಮಿಲಿಯನ್ ಇದ್ದಾರೆ. ಓಕೆ, ಇಲ್ಲಿ ನೋಡಿ 100 ಮಿಲಿಯನ್ಸ್ ಹೋಗಿದೆ, 13 ಮಿಲಿಯನ್. ನೋಡಿ, ಆಲ್ರೆಡಿ ನಾನು ಲೈಕ್ ಕೊಟ್ಟಿದ್ದೀನಿ ಗುರು, he is good player. ನಾನು ಅವನಿಗೆ ಏನು ಹೇಳ್ತಿಲ್ಲ, ಜಸ್ಟ್ ಒಂದು ನಿಮಗೆ ಫ್ಯಾಕ್ಟ್ ಅಂತ ಹೇಳ್ತಾರಲ್ಲ, ಸೊ ಅದೇ ಹೇಳಿದಷ್ಟೇ, ಓಕೆನಾ? ಸೊ ಇವಾಗ ನೋಡಿ, ಇದು 875K views. ಕೆಲವೊಮ್ಮೆ ವ್ಯೂಸ್ ಹೋಗಲ್ಲ, ಕೆಲವೊಂದು ಟೈಮಲ್ಲಿ ರೀಚ್ ಆಗುತ್ತೆ. ಸೊ 800ಗೆ 5.5 ಮಿಲಿಯನ್. ನಾನು ಕೂಡ ಲೈಕ್ ಕೊಟ್ಟಿದ್ದೀನಿ ಗುರು.
ಇಲ್ಲಿ ನೋಡ್ರಿ, 5.5 million. How it's possible? It's not possible, bro. See, it's 5.8 million. Oh my God. ಇಲ್ಲಿ ನೋಡಿ, ಇದು 353K ಮಾತ್ರ ರೀಚ್ ಆಗಿರೋದು. ಸಿ, ಇದಿದೆ 3.9 ಮಿಲಿಯನ್. ನಂದು ಆಲ್ರೆಡಿ ಅವರಿಗೆ ಲೈಕ್ ಹೋಗಿದೆ ಗುರು. ಇದು ಯಾವ ರೀತಿ ಸ್ಪ್ಯಾಮ್ ಆಗ್ತಾ, ಸ್ಕ್ಯಾಮ ಸ್ಪ್ಯಾಮ ನನ್ಗೆ ಗೊತ್ತಿಲ್ಲ. 8 ಮಿಲಿಯನ್. ಇದು ನೋಡಿ, ಇದು 8 ಮಿಲಿಯನ್ಗೆ 2.1 million. How it's possible, bro? ಹಾಂ, it can't. 60 ಮಿಲಿಯನ್ಗೆ 7.6. Okay, 8.3, bro, my God. ಅಲ್ಲಿ ಕ್ರಿಸ್ಟಿಯಾನೋ ಮತ್ತು ವಿರಾಟ್ ಕೊಹ್ಲಿ ಇದೆ. 40-50 ಮಿಲಿಯನ್ಗೆ ಎಷ್ಟಿದೆ? 1 million, 1.2 million, 8 million ಈ ಥರ ಇದೆ. ಇವ್ರು ನೋಡಿ, ನಾನು ಹೇಳ್ತಾ ಇರೋದು ಗುರು ನಿಮಗೆ ಗುಬಾಡ್ಗಳ, ನೀವು ಲೌಡಾಗಳ, ನಂಗೊಂದು ಗೊತ್ತಾಗ್ತಾ ಇಲ್ಲ. 4.6, ಓಕೆ. 900Kಗೆ ಬಂದಾಗ ಎಷ್ಟು ಲೈಕ್ಸ್ ಬರಬೇಕು ಗೊತ್ತುಂಟಾ? ಮಿನಿಮಮ್ ಆದರೂ 100K, 200K, 300K ಇಷ್ಟು. ನಾ ಮಿನಿಮಮ್ ಅಂದ್ರೆ ಒಂದು 100K ಬರ್ಬೋದು ನೋಡಿ. 900K ಅಂದರೆ ಒಂದು 200K ಇಟ್ಕೊಳ್ಳಿ, ಮ್ಯಾಕ್ಸಿಮಮ್ 200K likes ಬರುತ್ತೆ. ಅದು ಬಿಟ್ಬಿಟ್ಟು 5.5 ಮಿಲಿಯನ್ ಅಂತೆ ನೀವು. ಸೊ ಇನ್ನೊಬ್ಬರು ಮಾಡಿದರು, ಅಲ್ಲ ಅಣ್ಣ, ಅವರು ಇಂಡಿಯನ್ ಪ್ಲೇಯರ್ ರೆಸ್ಪೆಕ್ಟ್ ಮಾಡುವಣ್ಣ, ಜಸ್ಟ್ IPLಗೋಸ್ಕರ ಸ್ವಂತ ಇಂಡಿಯನ್ ಪ್ಲೇಯರ್ನೇ ತುಳಿತಿಯಲ್ಲೋ, ಥೂ ನಿಮ್ಮ. ಇವನನ್ನು ತುಳಿಲಿಕ್ಕೆ ನಾನು ಯಾವನು, ಅವನು ಯಾವನೋ ತುಳಿತಿಲ್ಲ ಗುರು. ನಾನು ಒಂದು ಜಸ್ಟ್ ಫ್ಯಾಕ್ಟ್ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಪ್ಪ. ಬೇಡ.
ನಿನ್ನ ಅಕ್ಕನ್ ಕುರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ ನಿನ್ನ ಏನ್?
ಸೊ ನೆಕ್ಸ್ಟ್ ಇಲ್ಲಿ ನೋಡಿ, ನೀನು ಒಬ್ಬ ಧೋನಿ ಶಾಟಕ್ಕೆ ಸಮ ಇಲ್ಲ ಬೋಸಡಿ ಮಗನೇ, ಜೈ MS Dhoni. Okay, ಅದಕ್ಕೆ ನಾನು ಕೊಟ್ಟಿದ್ದೀನಿ, ನೀನು ಅವನ ಶಾಟಕ್ಕೆ ಸಮ ಇದೆಯಲ್ಲ ಬೋಳಿ ಮಗನೇ. ಸೊ
ಸಾಬಾಸ್.
ಇವ ನೋಡೋಣ ಬನ್ನಿ, ಬಸ್ಸು ಕನ್ನಡಿಗಂತೆ. ಈ ಯಾವ ಲೌಡ ಕನ್ನಡಿಗ ಹೇಳಿ? ಪಕ್ಕ ಕನ್ನಡದ ಹುಡುಗ ಅಂತ. ಈ ಗಾಂಡು ನನ್ನ ಮಗ ಕನ್ನಡದವನ? ಫ್ರೆಂಡ್ಸ್, ನೀವು ಹೇಳಿ. ಕನ್ನಡದವನಾಗಿ ನಿಮ್ಮ ಪ್ರೊಫೈಲಿಗೆ ಬಂದ್ಬಿಟ್ಟು ಉಗಿರಿ ಬೋಳಿ ಮಗನಿಗೆ. RCBಗೆ ಸಪೋರ್ಟ್ ಮಾಡೋದು ಬಿಟ್ಟು ಅಥವಾ ಒಂದು ಕರ್ನಾಟಕದ ಟೀಮಿಗೆ ಸಪೋರ್ಟ್ ಮಾಡೋದು ಬಿಟ್ಟು ಚೂತಿಯ ನನ್ನ ಮಗ ಯಾವುದೋ ಟೀಮಿಗೆ ಸಪೋರ್ಟ್ ಮಾಡ್ತಿದ್ದಾನೆ. ಲವಡೇಕೆ ಬಾಲಿ ಇವನು ಕನ್ನಡದವನಂತ. ಮೊದಲು ಈ ಚೂತಿಯ ನನ್ನ ಮಗ ಹೋಗ್ಲಿ ಬಿಡು ಗುರು. ಇಲ್ಲಿ ನೋಡಿ, ಈ ಬೋಲಿ ಮಗನ್ನು ಇವತ್ತಿಂದ ಅನ್ಫಾಲೋ ಮಾಡ್ತೀನಿ ನೋಡಿ. ಇವನು ಹುರ್ಕೊಳ್ಳೊಂದು ಈ ಥರ ಮಾಡೋದಾ? ಅನ್ಫಾಲೋ ಮಾಡೋದ್ರಿಂದ ಏನು ನನಗೆ ನಷ್ಟ ಆಗೋದಿಲ್ಲ. ನಾನು ಹೇಳೋದು ನಿಮಗೆ ಫ್ಯಾಕ್ಟ್, ಜಸ್ಟ್ ತಿಳ್ಕೊಳ್ಳಿ ಅಂತ. ಈ ಬೋಳಿ ಮಗ ಅನ್ಫಾಲೋ ಮಾಡಿದರೆ ಪರವಾಗಿಲ್ಲ, ಯಾಕೆಂದರೆ ತಿಳಿದವರು ಫಾಲೋ ಮಾಡೇ ಮಾಡ್ತಾರೆ. That's good. ನನ್ನ ಫಾಲೋವರ್ಸು ಅಷ್ಟೊಂದು ಅನ್ಎಜುಕೇಟೆಡ್ ಅಲ್ಲ ಅನ್ಕೋತೀನಿ.